Hi, hello, good evening, good morning ಎಲ್ಲ ಅಂತ ಹೇಳ್ತಾ ನೋಡಿ, ಒಂದು ಸತ್ಯವಾದ ಸ್ಟೋರಿನ ಹೇಳ್ತಾ ಇದ್ದೀನಿ ನಾನು. ಇಲ್ಲಿ ಎ ಎಂಬ ವ್ಯಕ್ತಿ ಗಂಡಸಾಗಿರ್ತಾನೆ, ಅವನು ಪೊಲೀಸ್ ಆಗಿರ್ತಾನೆ. ಎಸ್ ಅನ್ನೋ ವ್ಯಕ್ತಿ ಹೆಣ್ಣಾಗಿರ್ತಾಳೆ, ಟೀಚರು. ಜೆ ಅನ್ನೋ ವ್ಯಕ್ತಿ ಮನೆ ಕೆಲಸ ಮಾಡ್ತಾ ಇರ್ತಾಳೆ, ಎರಡು ಮಕ್ಕಳಾಗಿರ್ತವೆ. ಈ ಎ ಅನ್ನೋ ವ್ಯಕ್ತಿ ಏನಿರ್ತಾನೆ, ಮೊದಲು ಇವಳನ್ನು ಲವ್ ಮಾಡ್ತಾನೆ. ಯಾರನ್ನು? ಎಸ್ ಅನ್ನೋ ವ್ಯಕ್ತಿನ ಲವ್ ಮಾಡ್ತಾನೆ. ಲವ್ ಮಾಡಿಬಿಟ್ಟು ಮದುವೆ ಆಗ್ತಾನೆ. ಮದುವೆ ಆಗಿ ಇವಳಿಗೆ 10 ವರ್ಷ ಆಗಿರುತ್ತೆ. ಸಂಸಾರ ಮಾಡ್ತಾನೆ ಇರ್ತಾನೆ. ಆಮೇಲೆ ಇವನು ಏನು ಮಾಡ್ತಾನೆ, ಇಲ್ಲಿಗಲ್ಲಾಗಿ ಮತ್ತೆ ಇನ್ನೊಬ್ಬಳನ್ನು, ಇವನು ಪೊಲೀಸ್ ವೃತ್ತಿಯಲ್ಲಿ ಪೊಲೀಸು, ಮತ್ತು ಜೆ ಅನ್ನೋ ವ್ಯಕ್ತಿ ಹುಡುಗಿನ ಇವಳನ್ನು ಕೂಡ ಲವ್ ಮಾಡ್ತಾನೆ, ಮದುವೆ ಆಗ್ತಾನೆ. ಮದುವೆ ಆಗ್ತಾನೆ. ಇವಳಿಗೆ ಏನು ಅಂತಂದರೆ, ಇವಳನ್ನ ಏನು ಮಾಡ್ತಾನೆ, ಇಗ್ನೋರ್ ಮಾಡ್ತಾನೆ. ಯಾವ ಥರ ಅಂದರೆ, ಅವನಿಗೆ ಬೇಕಾದಾಗ ಬೇಕಾದ ಥರ ಉಪಯೋಗ ಮಾಡ್ಕೋತಾನೆ. ಇವಳದೇ ದುಡ್ಡನ್ನು ಏನು ಮಾಡ್ತಾನೆ, ತನ್ನ ಖರ್ಚಿಗೆ ಹಾಕೋತಾನೆ. ತನ್ನ ಮನೆ ಖರ್ಚಿಗೆ, ತನ್ನ ಹೆಂಡತಿ ಖರ್ಚಿಗೆ, ತನ್ನ ಮಾಡಿಫೈ ಹೆಂಡತಿ ಖರ್ಚಿಗೆಲ್ಲ ಹಾಕ್ಕೊತ ಹೋಗ್ತಾನೆ. ಹಾಗಿರಬೇಕಾದ್ರೆ ಇವಳಿಗೆ ಏನಂದರೆ ಎರಡು ಮಕ್ಕಳಾಗ್ತವೆ, ಒಂದು ಗಂಡು ಒಂದು ಹೆಣ್ಣಾಗ್ತವೆ. ಹಾಗೆಯೇ ಒಂದು ಗಂಡು ಒಂದು ಹೆಣ್ಣು ಹುಟ್ಟಿದಾಗ ಏನು ಹೆಣ್ಣು ಹುಟ್ಟಿದಾಗ ಅಷ್ಟು ಇದು, ಗಂಡು ಹುಟ್ಟಿದ ತಕ್ಷಣ ಅವನಿಗೆ ಏನಾಗುತ್ತೆ ಅಂದರೆ ಒಂಥರ ಈಗೋ ಜಾಸ್ತಿ ಆಗುತ್ತೆ, ಅಹಂಕಾರ ಜಾಸ್ತಿ ಆಗುತ್ತೆ. ಹಾಗೆಯೇ ಅಹಂಕಾರ ಜಾಸ್ತಿ ಆದಾಗ ಅವನಿಗೆ ಏನು ಅಂತಂದರೆ, ಎಸ್ ಅನ್ನೋ ವ್ಯಕ್ತಿ ಯಾವ ಥರ ಇರಬೇಕು ಅಂದರೆ ಅವನಿಗೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಒಂದು ಹೆಣ್ಣು ಹೆಣ್ಣಾಗಿರಬೇಕು ಹೊರತಾಗಿ ಅವಳಿಗೆ ಅವನ ಹೆಂಡತಿಯಾಗಿರಬಾರ್ದು. ಅವನಿಗೆ ಬೇಕಾದಾಗ ಉಪಯೋಗ ಮಾಡೋಕ್ಕೆ ಮಾತ್ರ ಇರಬೇಕು. ಆಮೇಲೆ ಉಪಯೋಗ ಮಾಡೋಕ್ಕೆ ಮಾತ್ರ ಇರಬೇಕು. ಇಲ್ಲ ಅಂತಂದರೆ ಏನು ಅಂತಂದರೆ, ಅವಳು ಹೇಳ್ದಂಗೆ ಕೇಳಿಲ್ಲ ಅಂದರೆ ಇವಳ ಮೇಲೆ ಪದೇ ಪದೇ ಕೇಸು, ಏನಂದರೆ ಕೇಸ್ ಹಾಕೋದು, ಇವಳನ್ನು ಹಿಂಸೆ ಮಾಡೋದು, ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ ಮಾಡ್ತಾ ಇರ್ತಾನೆ ಈ ಎಸ್ ಅನ್ನೋ ಹೆಣ್ಮಗಳಿಗೆ. ಇವಳು ಮಾತ್ರ ಚೆನ್ನಾಗಿರ್ಬೇಕು ಇವನಿಗೆ. ಏನಂದರೆ ಇವಳಿಗೆ ಎರಡು ಮಕ್ಕಳು ಬೇಕು ಇವಳಿಗೆ ಮಕ್ಕಳು ಬೇಡ. ಯಾಕಂದರೆ ಇವಳು ಅವ್ನು ಎಲ್ಲಿ ಕರೀತಾನೆ ಅಲ್ಲಿ ಓಡಾಡೋಕ್ಕೆ, ತಿರುಗಾಡೋಕ್ಕೆ ಎಲ್ಲದಕ್ಕೂ ಬೇಕಲ್ವ. ಹಾಗಾಗಿ ಇವಳಿಗೆ ಮಕ್ಕಳು ಬೇಡ, ಇವಳಿಗೆ ಮಕ್ಕಳು ಬೇಕು. ಇವಳಿಗೆ ಇದು ಸಂಸಾರದ ರಥನ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಮಕ್ಕಳು ಬೇಕು, ಆಯಿತಾ. ಹಾಗೆಯೇ ಮಕ್ಕಳು ಬೇಕಾದಾಗ ಇದು ಏನಾಗುತ್ತೆ ಅಂದರೆ ಮುಂದುವರಿತಾ ವರಿತಾ ವರಿತಾ ಎರಡು ಮಕ್ಕಳಾಗ್ತವೆ. ಹಾಗೆಯೇ ಏನು ಮಾಡ್ತಾನೆ ಅಂತಂದರೆ, ಈ ಜೆ ಅನ್ನೋ ವ್ಯಕ್ತಿಗೆ ಏನು ಮಾಡ್ತಾನೆ, ಈ ಪೊಲೀಸ್ ಅನ್ನೋ ವ್ಯಕ್ತಿ ಎ ಅನ್ನೋನು ಇವಳಿಗೆ ಅಕ್ರಮವಾಗಿ 5 ಕೋಟಿ ಆಸ್ತಿ ಮಾಡ್ತಾನೆ. ಯಾವ ಥರ ಅಂದರೆ, ಇವಳು ಏನು ಮಾಡ್ತಾನೆ, ಬ್ಲ್ಯಾಕ್ ಮೇಲ್ ಮಾಡ್ತಾ ಹೋಗ್ತಾಳೆ. ಇವಳ ಜೊತೆ ಮಾತಾಡಬಾರ್ದು, ಇವಳ ಜೊತೆ ಹೋಗಬಾರ್ದು ಅನ್ನೋ ಥರ ಏನೋ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾಳೆ. ಬ್ಲ್ಯಾಕ್ ಮೇಲ್ ಮಾಡ್ತಾ ಮಾಡ್ತಾನೆ ಸೈಟ್ ತೊಗೋತಾಳೆ, ಬಂಗಾರ ತೊಗೊತಾಳೆ, ದುಡ್ಡು ತೊಗೊತಾಳೆ, ಎರಡು ಮಕ್ಕಳು ಮಾಡ್ಕೊತಾಳೆ. ಇವಳೇನು ಯಾರ ಫ್ಯಾಮ್ಲಿ ಜೊತೆಗೆ ಅವನ್ನ ಸೇರ್ಸೋದಿಲ್ಲ. ಅವ್ರ ಅಪ್ಪ ಅಮ್ಮ ಜೊತೆಗಿರಲ್ಲ, ಸುಮ್ಮನೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಅಣ್ಣ ತಮ್ಮ ಜೊತೆಗಿರಂಗಿಲ್ಲ.
ಏನಂದರೆ ಇವಳಿಗೆ ಏನು ಬೇಕಾಗಿರೋದು ಏನಂದರೆ ದುಡ್ಡು, ಆಸ್ತಿ, ಅಂತಸ್ತು. ತಾನು ಚೆನ್ನಾಗಿರಬೇಕು, ತನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತ ಇವಳ ಪಾಲಿಸಿ. ಈ ಥರ ಹೆಣ್ಮಕ್ಳಿದ್ದಾಗ ಹೆಣ್ಣಿಗೆ ಹೆಣ್ಣೇ ಶತ್ರು ಆಗ್ತಾರೆ ಹೊರತಾಗಿ ಇಲ್ಲಿ ಗಂಡು ಅನ್ನೋ ವ್ಯಕ್ತಿಗೂ ಅಹಂಕಾರ ಬರುತ್ತೆ. ಯಾವ ಥರ ಅಂತಂದರೆ ಇವನು ಈ ವ್ಯಕ್ತಿ ಪೊಲೀಸ್ ಅನ್ನೋ ವ್ಯಕ್ತಿ ಇವಳಿಗೆ ಎಲ್ಲ ಆಸ್ತಿ ಬರೆದಾಗ ಇವಳಿಗೆ ಡಿಪೆಂಡ್ ಆಗಬೇಕಾಗತ್ತೆ, ಇವಳಿಗೆ ಡಿಪೆಂಡ್ ಆಗೋಕ್ಕಾಗೋಲ್ಲ. ಯಾಕಂತ ಕೇಳಿ, ಇವಳದು ಆಲ್ರೆಡಿ ದುಡ್ಡು, ದೇಹ, ಹಣ, ಅಂತಸ್ತು ಎಲ್ಲ ಹಾಳು ಮಾಡಿರ್ತಾನೆ, ಆಯಿತಾ? ಮತ್ತು ಇವಳ ಮೇಲೇ ಕೇಸ್ ಮಾಡೋದು. ಯಾವ ಥರ ಅಂತಂದರೆ, ಇವಳು ಫೇಕ್ ಒಂದು ಏನಂದ್ರೆ ಮದುವೆ ಫೋಟೋ ಹಾಕಿದ ತಕ್ಷಣ ನನ್ನ ಹೆಂಡತಿ ಅಲ್ಲ, ಫೇಕ್ ಫೋಟೋ ಅದು ಅಂತ ಇವಳ ಬಗ್ಗೆನೇ ಇವಳ ಮೇಲೇ ಕಂಪ್ಲೇಂಟ್ ಹಾಕ್ತಾನೆ, ಓಡಾಡ್ತಾನೆ ಈ ವ್ಯಕ್ತಿ. ಇವನು ಸಾಚ ಗಂಡಸು, ಇವನು ಗಂಡಸು, ಇವನು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಬದುಕೋಕ್ಕೂ ನಾಲಾಯಕು ಇಲ್ಲದ ಇವನು ಗಂಡಸು. ಇವನು ಹೆಣ್ಣು ಬಾಕ ಅಂತಲೇ ಅರ್ಥ ಮಾಡ್ಕೋಬೇಕು. ಯಾಕಂದರೆ ಒಂದು ಹೆಣ್ಣು ಇನ್ನೊಂದು ಹೆಣ್ಣು ಇನ್ನೂ ಒಂದು ಹೆಣ್ಣು ಇರ್ಬೋದು, ಇನ್ನೊಂದು ಹೆಣ್ಣು ಇರ್ಬೋದು, ಹೇಳೋಕ್ಕಾಗತ್ತಾ? ಹೇಳೋಕ್ಕಾಗಲ್ಲ. ಅದೇ ರೀತಿ ಈ ಜೆ ಅನ್ನೋ ಹೆಣ್ಣು ಇರ್ತಾಳಲ್ಲ, ಅವಳು ಅರ್ಥ ಮಾಡ್ಕೋಬೇಕಿತ್ತು. ಇವಳು ದುಡ್ಡಿಗೆ ಆಸೆ ಪಟ್ಲು, ದೇಹಕ್ಕೆ ಆಸೆ ಪಟ್ಲು, ಯಾವುದಕ್ಕೆ ಆಸೆ ಪಟ್ಲು? ಇವಳು ಎಲ್ಲನೂ ತಾನು ಸುಖ ಅನುಭವಿಸಿ ಈ ಹೆಣ್ಣಿಗೆ ಇವಳು ಟಾರ್ಚರ್ ಕೊಟ್ಟಾಗ ಇವಳಿಗೆ ಇವಳಿಗೆ ಏನು ವ್ಯತ್ಯಾಸ ಇರುತ್ತೆ? ಇವಳೇ ಎಲ್ಲ ಇವಳಿಗೂ ಹಾಳಾಗಿ ಇವಳಿಗೂ ಹಾಳಾಗಿ ಇವಳು ಏನು ಮಾಡ್ತಾಳೆ? ಒಂದೊಂದು ಸಲ ಕೊಲೆ ಕೇಸ್ ಹಾಕಿಸ್ತಾಳೆ ಇವಳು. ಜೆ ಅನ್ನೋ ಹೆಣ್ಣು ಇವಳು ಸಂಸ್ಕಾರ ಅನ್ನೋದು ಇದ್ದಿದ್ರೆ, ಇವಳು ಎಲ್ಲ ಮಾನವೀಯತೆ ಅರ್ಥ ಮಾಡ್ಕೊಳ್ಳೋ ಅಂಥ ಮನಸ್ಸಿದ್ದಿದ್ರೆ ಇವಳು ಅಷ್ಟು ಕೆಟ್ಟದಾಗಿ ವರ್ತನೆ ಮಾಡ್ತಾಯಿರಲಿಲ್ಲ ಈ ಜೆ ಅನ್ನೋ ಹೆಣ್ಣು. ಆದರೂ ಈ ಪೊಲೀಸ್ ಇಲಾಖೆಯಲ್ಲಿ ಎಷ್ಟಿದೆ ಅಂತಂದರೆ, ಈ ವ್ಯಕ್ತಿ ತಪ್ಪು ಮಾಡಿದ್ರೂ ಇವನು ಏನು ಮಾಡ್ತಾರೆ, ಒಂದ್ಸಲ ಸಸ್ಪೆಂಡ್ ಮಾಡ್ತಾರೆ ಹೆಸರಿಗೋಸ್ಕರ. ಮತ್ತೆ ಅದೇ ಪ್ಲೇಸನ್ನು ಹೇಗೆ ಕೊಡ್ತಾರೆ? 3 ವರ್ಷ 4 ವರ್ಷ ಬಿಟ್ಟು ಅದೇ ಪ್ಲೇಸೇ ಕೊಡ್ತಾರೆ. ಯಾಕಂತ ಕೇಳಿ, ಇವನು ದುಡ್ಡು ಮಾಡ್ತಿರ್ತಾನೆ ಎಲ್ಲರಿಗೂ. ಅವ್ರ ಇಲಾಖೆಗೆ ಏನು ಮಾಡ್ತಾನೆ ಅಂತಂದರೆ, ದೊಡ್ಡ ದೊಡ್ಡ ಲಾರಿ ಉಸುಕು ಗಾಡಿ ಹಿಡಿದ್ಬಿಟ್ಟು ಹಿಡಿದ್ಬಿಟ್ಟು ದೊಡ್ಡ ದೊಡ್ಡವ್ರಿಗೆಲ್ಲ ದುಡ್ಡು ಮಾಡಿ ಕೊಡ್ತಿರ್ತಾನೆ. ಅದಕ್ಕೆ ಇವನಿಗೆ ಸಪೋರ್ಟ್ ಜಾಸ್ತಿ ಇರುತ್ತೆ. ಯಾರಿಗೆ? ಎ ಅನ್ನೋ ವ್ಯಕ್ತಿ ಹೆಸರಿಗೆ. ನಾನು ಹೆಸರು ವ್ಯಕ್ತ ಮಾಡೋಕ್ಕೂ ಇಷ್ಟಪಡಲ್ಲ. ಹಾಗೆಯೇ ಇವಳು ಜೆ ಅನ್ನೋ ವ್ಯಕ್ತಿ ಎಷ್ಟು ಕಠೋರ ಕಿರುಕುಳ ಕೊಡ್ತಾಳಂತಂದರೆ ಈ ಎಸ್ ಅನ್ನೋ ವ್ಯಕ್ತಿಗೆ, ಇವಳೇನಾದರೂ ಇವಳ ಮೇಲೆ ಇವಳ ಮೇಲೆ ಇಬ್ಬರ ಮೇಲೇನೂ ವಾಪಸ್ಸು ತೊಂದರೆ ಆಗ್ತಿದೆ ಅಂತ ಮೀಡಿಯಾ ನ್ಯೂಸು ಹೋಗಿ ಕೂತ್ಕೊಂಡ್ರೆ ಇವರಿಬ್ಬರ ಕತೆ ಏನಾಗುತ್ತೆ? ಇವನು ಪೊಲೀಸ್ ಅಂತ ಇದ್ದಾಗ ಅವನು ಒಂದು ಹೆಣ್ಣಿಗೆ ಮೋಸ ಮಾಡಬೇಕಾದ್ರೆ ಒಂದು ಹೆಣ್ಣಿನ ಮದುವೆಯಾಗಿ ಮೋಸ, ಇವ್ನು ಮೊದಲು ಅರ್ಥ ಮಾಡ್ಕೋಬೇಕಿತ್ತು. ಆಮೇಲೆ ಇವಳು ಅರ್ಥ ಮಾಡ್ಕೋಬೇಕು, ಓ ನನ್ನ ಗಂಡ ಪೊಲೀಸ್, ನಾನು ತಪ್ಪು ಮಾಡಿರೋದು ನನ್ನ ಗಂಡ. ಒಂದು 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 ಕೈಯಿಂದ ಎರಡು ಎರಡು ಕೈಯಿಂದ ಚಪ್ಪಾಳೆ, ಎರಡು ಕೈ ಸೇರಿದರೆ ಮಾತ್ರ ಒಂದು ಚಪ್ಪಾಳೆ ಆಗಿರುತ್ತೆ. ನನ್ನ ಗಂಡಂದು ತಪ್ಪಿದೆ ಅಂತ ಇವಳು ಅರ್ಥ ಮಾಡ್ಕೋಬೇಕಿತ್ತು. ಇವಳು ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಇವಳು ಏನೂ ಮಾಡೋಕ್ಕಾಗಲ್ಲ. ಇವಾಗ ಇವಳ ಮೇಲೂ ಕೇಸ್ ಹಾಕ್ಬೋದು, ಇವನ ಮೇಲೂ ಯಾಕಂದರೆ ಇವಳು ಇನ್ಸ್ಟಾಗ್ರಾಮ್ದಲ್ಲಿ ಫೇಸ್ಬುಕ್ಕಲ್ಲಿ ಕೆಟ್ಟ ಕೆಟ್ಟದಾಗಿ ಇವಳೇ ಮೆಸೇಜ್ ಮಾಡಿಬಿಟ್ಟು ಇವಳ ಮೇಲೆ ಅಪವಾದ ಮಾಡ್ತಾಳೆ, ಏ ಅವಳು ಅವಳು ಹಾಗೆ ಹೀಗೆ ಅಂತ. ಇವಳೇನು ಸಾಚಾನ? ದಿನನಿತ್ಯ ನೀನೇ ಮಲ್ಕೊಂಡು ಸೂಳೆ ಆಗಿರುವಾಗ ಇನ್ನೊಂದು ಹೆಣ್ಣಿಗೆ ಸೂಳೆ ಅಂತ ಮಾತಾಡೋಕೆ ನಿನಗೆ ಎಷ್ಟು ಹಕ್ಕಿರುತ್ತೆ? ದಿನನಿತ್ಯ ಗಂಡನ ಜೊತೆಗೆ ಮಲ್ಕೊಂಡಾಗೆ ನಿನ್ನ ಮಕ್ಕಳಾಗಿರ್ತವೆ. ಸುಮ್ಮ ಸುಮ್ಮನೆ ಮಕ್ಕಳು ಹುಡ್ತವ ನಿನಗೆ? ಮಕ್ಕಳು ಹುಟ್ಟಲ್ಲ ತಾನೆ. ಒಂದು ಹೆಣ್ಣು 16 ವರ್ಷ 15 ವರ್ಷ ದೂರ ಇದ್ದೂ ಅವನು ಯಾವಾಗಾದರೂ ಬಂದು ಹೋಗ್ತಾಯಿದ್ರೆ ಸಂಸಾರ ಮಾಡ್ತಾಳಂದ್ರೆ ಆ ಹೆಣ್ಣಿನ ಬಗ್ಗೆ ನೀನು ಅರ್ಥ ಮಾಡ್ಕೋಬೇಕಿತ್ತು. ನೀನು ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಇಷ್ಟೇ ನೋಡಿ, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಗಂಡಸು ಒಂದು ಹೆಣ್ಣಿನ ಬಿಟ್ಟು ಇನ್ನೊಂದು ಹೆಣ್ಣಿನ ಅವನೇನಾದರೂ ಮದುವೆ ಆದಾಗ ಅವನು ಏನು ಮಾಡ್ತಾನೆ, ಇವಳನ್ನು ಇಗ್ನೋರ್ ಮಾಡ್ತಾನೆ, ಇವಳನ್ನ ಕೆಟ್ಟದಾಗಿ ಪಟ್ಟ ಕಟ್ತಾನೆ. ಇಷ್ಟೇ. ಹೆಣ್ಣು ಮಕ್ಕಳು ಫಸ್ಟು ಮೊದಲು ನಾವು ಅರ್ಥ ಮಾಡ್ಕೋಬೇಕಾಗಿರೋದಂದರೆ, ಈ ಗಂಡಸು ಮೊದಲೇ ಮದುವೆ ಮಾಡ್ಕೋಬೇಕಾದ್ರೆ ಇವನ ಆಸ್ತಿನ ಮೊದಲು ಏನು ಮಾಡ್ಕೋಬೇಕಂದ್ರೆ ಫಸ್ಟ್ ಬರ್ಸ್ಕೋಬೇಕು. ಇಲ್ಲಾಂದರೆ ಇಂಥ ವ್ಯಕ್ತಿಗಳು ಜೇ ಅನ್ನೋ ಹೆಣ್ಣು ಇರ್ತಾವಲ್ಲ ಇವು, ಈ ಹೆಣ್ಮಕ್ಳು ಏನು ಮಾಡ್ತಾನೆ, ಈ ಹೆಣ್ಣನ್ನು ತುಳಿತಾರೆ. ಇವಳು ಆಸೆ ಪಟ್ಟಿಲ್ಲ, ಆಸ್ತಿಗೆ ಆಸೆ ಪಟ್ಟಿಲ್ಲ, ದೇಹಕ್ಕೆ ಆಸೆ ಪಟ್ಟಿಲ್ಲ, ಮನುಷ್ಯತ್ವಕ್ಕೆ ಬೆಲೆ ಕೊಟ್ಟಿರ್ತಾಳಂದರೆ ಈ ಜೇ ಅನ್ನೋ ಹೆಣ್ಣುಗಳು ಇರ್ತಾವಲ್ಲ ಇವು ತುಂಬ ಅನ್ಯಾಯ ಮಾಡ್ತಿರ್ತವೆ, ಮೋಸ ಮಾಡ್ತಿರ್ತವೆ. ಯಾಕಂದರೆ ಜೇ ಅನ್ನೋ ಎಲ್ಲ ಹೆಣ್ಮಕ್ಳಿಗೆ ಹೇಳ್ತಾಯಿಲ್ಲ, ಒಬ್ಬಳಿಗೆ ಇದು ಹೋಗಲಿ ವಿಷಯ ಅಂತ ಹೇಳ್ತೀನಿ, ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಸತ್ಯವಾದ ಸ್ಟೋರಿ ಇದೆ. ಇದು ಏನೇನಾಗುತ್ತೋ ಗೊತ್ತಿಲ್ಲ. ಇದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ನಡೀಲಿ. ಈ JAS ಎಷ್ಟು ಎಷ್ಟು ಫೈಟ್ ಆಗುತ್ತೋ ಏನೋ ಗೊತ್ತಿಲ್ಲ ಜೀವನದಲ್ಲಿ. ಆದರೆ ಇವ್ರು ಮಾತ್ರ ಚೆನ್ನಾಗಿ ಬದುಕ್ತಾ ಇದ್ದಾರೆ. ಅಕ್ರಮ ಆಸ್ತಿ, ಅಕ್ರಮ ಗಳಿಕೆ, ಬದುಕಲಿ ಅವರು. ದೇವರು ಅವರಿಗೂ ಶಾಪ ವಿಮೋಚನೆ ಅಂತ ಇಟ್ಟೇ ಇಟ್ಟಿರ್ತಾನೆ, ನೋಡ್ಕೋತಾನೆ ದೇವರು ಅಂತ ಹೇಳ್ತಾ ಈ ಯೂಟ್ಯೂಬನ್ನು.